ಸ್ನೇಹಿತರೆ, ಇದು ರಾಷ್ಟ್ರಕವಿ ಕುವೆಂಪು ಅವರ ಶ್ಮಶಾನ ಕುರುಕ್ಷೇತ್ರ.
ದೃಶ್ಯ 6. ವೈಶಂಪಾಯನ ಸರೋವರದ ತೀರ. ಕತ್ತಲೆ ಕವಿದುಕೊಂಡಿದೆ. ಮೇಲೆ ವಿಶಾಲವಾಗಿ ಹಬ್ಬಿರುವ ನೀಲಿಮಾವಿತಾನದಂತೆ ತೋರುವ ದ್ವಾಪರಯುಗದ ಆಕಾಶವು ದ್ವಾಪರಯುಗದ ನಕ್ಷತ್ರಗಳಿಂದ ಖಚಿತವಾಗಿದೆ. ಸರೋವರದ ಸುತ್ತ ಕೆಲವು ದಿಕ್ಕುಗಳಲ್ಲಿ ಕುರುಕ್ಷೇತ್ರ ಸ್ಮಶಾನದ ಕರಾಳ ದೃಶ್ಯವಿದೆ. ಆ ಸರೋವರದ ತೀರದಲ್ಲಿ ಕೌರವೇಂದ್ರನು ಊರುಭಂಗ ಕಿರೀಟಭಂಗವಾಗಿ ನೋವಿಗೂ ಅವಮಾನಕ್ಕೂ ವಿಷಾದಿಸುತ್ತಾ ಬಿದ್ದಿದ್ದಾನೆ. ಅಷ್ಟದಶಾಕ್ಷೌಹಿಣೀಪತಿಯು ಚಕ್ರವರ್ತಿಯೂ ಆದ ಆತನು ಅಲ್ಲಿ ದೇಸಿಗನಂತೆ ಹೊರಳುತ್ತಿದ್ದಾನೆ. ಆತನೆದುರು ಇದ್ದರೂ ಇಲ್ಲದವನಂತೆ ಅಶ್ವತ್ಥಾಮನು ಗಗನದೆಡೆಗೆ ನೋಡುತ್ತಾ ನಿಷ್ಕಂದನಾಗಿ ಕಂಬನಿದುಂಬಿ ನಿಂತಿದ್ದಾನೆ. ಬನ್ರಿ ರೀ ಚಾಂದಿನಿ ಮೇಡಮ್, ಒಬ್ಬನೇ ಏನು ಬಡ್ಕೊಳ್ಳಿ ನಾನು. ನೋಡಿದವರು ಇನ್ನೇನು ಕುರುಕ್ಷೇತ್ರಕ್ಕಿಂತ ಜಾಸ್ತಿ ಮಾಡ್ತಾವನಲ್ಲ ಅನ್ಕೊಬಿಟ್ರೆ. ನೀರೊಳಗಿರ್ತು ಬೆವರುತ್ತಿರ್ತನ್ ಉರಗ ಪತಾಕಂ.
ನೀರೊಳಗಿರ್ತ್ ಬೆಮರ್ದನ್ ಉರಗ ಪತಾಕಂ ಅಂತ.
ಕೌರವ ವಿಷಾದದಿಂದಲೂ ನಿರಾಶೆಯಿಂದಲೂ, ಹೋಗು, ನಡೆ ಅಶ್ವತ್ಥಾಮ. ಆರಿರ್ದೊಡೆಂಗೈವರ್ ತನಗೆ ತಾನಲ್ಲದಾರಾಗುವರ್ ಆಳ್ಗೆ. ಹೋಗು, ಇನ್ನೂ ಏನ್ ನಿಂತಿದ್ಯಾ? ಯಾರಿದ್ದು ತಾನೇ ಈಗ ಏನ್ ಮಾಡಕ್ಕಾಗ್ತದೆ? ತನಗೆ ತಾನಾಗ್ಬೇಕೇ ಹೊರ್ತು ಇನ್ಯಾರಾಗಕ್ ಸಾಧ್ಯ? ನಡೆ ಪೋಗು. ಒಂಟಿಯಾಗೈ ತಂದವನ್ ನಾನ್, ಒಂಟಿಯಾಗಿಲ್ಲಿಂದೆ ತೆರಳ್ದೆಪೆನ್. ನಡೆ ಹೋಗು. ಅಶ್ವತ್ಥಾಮನು ಮರು ಮಾತಾಡದೆ ಕೌರವನಿಗೆ ಕೈ ಮುಗಿದು ನಿಧಾನವಾಗಿ ಹೋಗಿ ಮರೆಯಾಗುತ್ತಾನೆ. ಕೌರವನು ಮರಳಿ ಏನನ್ನೋ ಆಲೋಚಿಸಿ ಕರೆಯುತ್ತಾನೆ. ಗುರುಪುತ್ರ ಕೌರವೇಂದ್ರ, ಇದೋ ಬಂದೆನ್. ಅರಹು ಬೆಸನೇನಿಹುದು ಮಾಳ್ವೆಯಲ್ಲನ್. ತುತ್ತ ತುದಿಯಾಕಾಂಕ್ಷೆ ಏನಿರ್ದೊಡಂಪೇಳ್, ಗುರಿ ತಪ್ಪದೇ ಎಸಗುವೆನ್. ಆಕಾಂಕ್ಷೆ, ಆಕಾಂಕ್ಷೆ, ಸುಡುಗಾಡಿನಾಕಾಂಕ್ಷೆ. ಇದನೊಂದನಾದರಂ ಮಕ್ಕಳಂ ಮರಿಗಳಂ ಪಶುಗಳಂ ಪೆಳ್ಗಳಂ ಕತ್ತಲೊಳ್ ಪಾಂಡವರ್ ಕೆತ್ತು ಕತ್ತರಿಸಿದೊಲೆ ಬೆಮೆಗೊಳ್ಳದೆಯೇ ಪೆಸಗುವೆಯ. ಇಷ್ಟರಲ್ಲಾಲೆ ಅವನು ಉಪಪಾಂಡವರ ಕತ್ತನ್ನ ಕತ್ತರಿಸ್ಕೊಂಡ್ ಬಂದ್ಬಿಟ್ಟಿದ್ದಾನಲ್ಲ, ಅದಕ್ಕೆ ಇನ್ಯಾವ ಆಕಾಂಕ್ಷೆ ಉಳ್ದೈತೆ? ಇದೊಂದನ್ನಾದ್ರೂ ಮಕ್ಕಳು, ಮರಿಗಳು, ಪಶುಗಳು, ಪೆಣ್ಗಳು ಕತ್ತಲೆಯಲ್ಲಿ ಪಾಂಡವರು ಅನ್ಕೊಂಡ್ ಕತ್ತರಿಸ್ಬಿಟ್ಟಲ್ಲಪ್ಪ, ಆ ಥರ ಯಾಮಾರ್ದೇನೆ ಮಾಡ್ಕೊಡ್ತೀಯ. ಋಣಪಿಂಗಲೆಸಗುವೆನ್. ಮರುಗುವದನಿಯಿಂದ ಕೌರವ, ಕರ್ಣನನ್ ಎನ್ನೊಡನೆ ಚಿತೆಯಲ್ಲಿ ಬೀಳ್ದೆಪೆಯ. ನಾವೀರ್ವರೊಂದಾಗಿ ಭೂಮಿಯಳ್ ಬಾಳಿದೆವು, ನಾವೀರ್ವರೊಂದಾಗಿ ಸಾಮ್ರಾಜ್ಯವನಾಳಿದೆವು, ಸಾವಿನೊಳು ಈರ್ವರಂ ಒಂದಾಗಿ ನಲಿಯುವೆವು, ಸಾವಿನೊಳು ಈರ್ವರು ಒಂದಾಗಿ ನಲಿಯುವೆವು. ಸೂಡೊಳಂ ನಾವೀರ್ವರೊಂದಾಗಲೆಸಗುವೆನ್, ನಮ್ಮೀರ್ವರಾ ಬೂದಿ ಎರಡರಿಯದಂತಿರ್ಕೆ.
ಇದನೊಂದನಾದರುಂ ಬೆಮೆಗೊಳ್ಳದೆಯೇ ಎಸಗುವೆಯಾ? ನಮ್ಮಿಬ್ಬರ ಬೂದಿ ಯಾರ ಬೂದಿ ಯಾರ್ದು ಅಂತ ಗೊತ್ತಾಗ್ಬಾರ್ದಂತೆ, ಆ ಥರ ನಮ್ಮನ್ನ ಸುಡು. ಇದು ಒಂದನ್ನಾದ್ರೂ ತಪ್ಪದೆ ಮಾಡ್ತೀಯಾ? ಮೊದಲು ಮೊದಲು ಮಾಡಿದ್ದಲ್ಲ, ಆ ಥರ ಯಾಮಾರ್ದೇನೆ. ರಾಜಾಜ್ಞೆ, ಹೋಗಿ ಬರ್ಪೆನ್. ಹೋಗುತ್ತಾನೆ. ನಿಮ್ಮೆಲ್ಲರಂ ನಂಬಿ ಮೋಸ ಹೋದೆನ್. ಓ ಪಿತಾಮಹ ಭೀಷ್ಮ, ಓ ಗರುಡಿಯಾಚಾರ್ಯ, ನೀವೆಲ್ಲರಂ ಎನ್ನ ಕಡೆಯವರಲ್ತೆ. ತನುವ ಎನಗಿತ್ತು ಮನವನವರಿಗಿತ್ತು. ಜೋಳದ ಪಾಳಿಗೊಸಗುಮೆ ಮೇಲಣ ಅಭಿಮಾನದಿಂದಲ್ತು. ಎಲ್ರು ನನ್ನ ಕಡೆಯವರೇ ಆಗಿದ್ರಿ ಅಲ್ವೇ? ದೇಹವನ್ನ ನನಗ್ ಕೊಟ್ಟು ಮನ್ಸನ್ನ ಪಾಂಡವರು ಕೊಟ್ಬಿಟ್ಟು ಸುಮ್ನೆ ಜೋಳದ ಪಾಳಿಗೆ ಅನ್ನದ ಋಣಕ್ಕಾಗಿ ನನ್ನ ಜೊತೆ ನಿಂತಿದ್ರಿ ಅಲ್ವೇ ಹೊರ್ತು ಅಭಿಮಾನದಿಂದಲ್ಲ. ಜೋಳದ ಪಾಳಿಗೋಸುಗುಮೆ ಎನ್ನ ಮೇಲಣ ಅಭಿಮಾನದಿಂದಲ್ತು ನಾನ್ ಬಲ್ಲೆನದನ್. ಬರಿಯ ಜೋಳದ ಪಾಳಿಗೊಸಗುಮೆ ಎನ್ನ ಪಕ್ಷದಿ ನಿಂತು ತೋರ್ಕೆಗೆ ಪೊಣರ್ದಿರಲ್ತೆ. ಸುಮ್ಮನೆ ಮೇಲ್ನೋಟಕ್ಕೆ ತೋರಿಸುವುದಕ್ಕಾಗಿ ನನ್ನ ಜೊತೆ ಕಾದಾಡಿದ್ರಲ್ವಾ? ನಿಮ್ಮೆಲ್ಲರೆದೆಯರ್ದಿ ಮುಟ್ಟಿ ಮನ ಮುಟ್ಟಿ ಕಾದಿರ್ದೊಡೆ ಎನಗಾಗುತ್ತಿರ್ತದೆ ಈ ಪರಾಭವಂ. ನೀವೆಲ್ಲ ನಿಜವಾಗ್ಲೂ ಮನ್ಸು ಮಾಡಿ ಕ್ಯಾಂಪೇನ್ ಮಾಡ್ಬಿಟ್ಟಿದ್ರೆ ನಾನು ಸೋಲ್ತಿದ್ನೆ ಎಲೆಕ್ಷನಲ್ಲಿ. ನಿಮ್ಮನ್ನ ನಂಬಿ ಅಕ್ಕುಟ್ಟೋದ್ನಲ್ಲ, ನಿಮ್ಮ ಮನೆ ಕಾಯೋಗ ಅಂತ ಹೇಳ್ತಾವನೆ. ನೀವೆಲ್ಲ ಮನಸ್ಸಾರೆ ಕಾಯ್ದ್ಬಿಟ್ಟಿದ್ರೆ, ಯುದ್ಧ ಮಾಡಿದ್ದಿದ್ರೆ ಈ ಪರಾಭವ ನನಗಾಗ್ತಿತ್ತ? ಎನಗಾಗುತ್ತಿರ್ತದೆ ಈ ಪರಾಭವಂ, ಈ ಅಪಮಾನಂ, ಈ ಊರು ಭಂಗಂ. ಹುಸಿನೆವಗಳೊದಗಲ್ ಒಡನೆಯೇ ಜಾರಿದಿರಿ. ಆಹಾಹಾ, ಏನ್ ಸಾಲು! ಸುಮ್ಮನೆ ಹುಸಿ ನೆಪಗಳು ಸಿಕ್ಕಿದ ತಕ್ಷಣ ಸಡನ್ ಆಗಿ ಜಾರ್ಬಿಟ್ರಿ ಹಂಗೆ. ಅಲ್ಲಿಗಂಟ ಏನ್ ನಿಮ್ ಪರಾಕ್ರಮ, ಏನ್ ಕೃಷ್ಣನ್ ಕೈಲಿ ಚಕ್ರ ಹಿಡಿಸಿದ್ದು, ಅಕ್ಷೋಹಿಣಿ ಸೈನ್ಯ ಕೊಂದದ್ದು, ಲಕ್ಷಾಂತರ ಜನರನ್ನ ರಾಜರನ್ನೇ ಪರಾಭವ ಮಾಡದ್ದು ಎಲ್ಲ ಯಾವುದೋ ಒಂದು ಸಣ್ಣ ಹುಸಿ ನೆಪ ಸಿಕ್ಕಿದ ತಕ್ಷಣ ಹುಸಿ ನೆವಗಳೊದಗಲ್ ಒಡನೆಯೇ ಜಾರಿದಿರಿ. ಧರ್ಮದ ಮುಸುಗಂ ತೊಟ್ಟು ಕೈತವಂ ತೋರಿದಿರಿ. ಓ ಎನ್ನ ನೆಚ್ಚಿನ ಸೋದರ ದುಶ್ಯಾಸನ, ಓ ಕೆಳೆಯ ಕರ್ಣ. ಆರದು ದ್ವಾಪರನು ಪ್ರವೇಶಿಸುತ್ತಾನೆ.
ಚಕ್ರವರ್ತಿ, ದ್ವಾಪರ ಚಕ್ರವರ್ತಿ ಅಂದ್ರೆ ಇವನಿಗೆ ನಗು ಬಂದ್ಬಿಡ್ತು ವಿಕಟಹಾಸ್ಯದಿಂದ. ಆರಿವರ್ ಚಕ್ರವರ್ತಿಯನ್ ಕರೆಯುವರ್, ಕುರುಕುಲ ಸಾರ್ವಭೌಮ ನಾನಿದೋ ದ್ವಾಪರನ್. ಓ ದ್ವಾಪರ ಮಹಾನುಭಾವ, ಆಸ್ಥಾನಮೆನಗಿಲ್ಲ ನಿನ್ನನ್ ಪೀಠದುಳ್ ಕುಳ್ಳಿರಿಸೆ, ಆದರಿದಂ ಕ್ಷಮಿಸು.
ರಾಜೇಂದ್ರ, ಮಣಿಯದೆಯೇ ಬಾಳ್ವ ನೆರೆನೆರ್ದೆಯ ಮಹಾಸಂಸ್ಥಾನಂ. ಸೋಲದೇನೆ ಬದುಕ್ತಾನಲ್ಲ ಅವನ ಎದೆಯೇ ಮಹಾಸಂಸ್ಥಾನ ಅಂತೆ. ಇಲ್ಲಿ ನಿನಗೆ ನನಗೆ ಆಸ್ಥಾನ ಇಲ್ಲ, ನಿನ್ನನ್ನು ಕೂರ್ಸಕ್ಕಾಗಲ್ಲ ಅಂದ್ರೆ ದ್ವಾಪರ ಹೇಳ್ತಾನೆ, ಸ್ವಾತಂತ್ರ್ಯಮೇ ಸಾಮ್ರಾಜ್ಯಮಲ್ತೆ ಸ್ವತಂತ್ರಿಗಿಂ ಮಿಗಿಲಪ್ಪ ಚಕ್ರವರ್ತಿಗಳಿನ್ನೊಳರೆ ನೀನಾವಗಂ ಚಕ್ರವರ್ತಿ. ನೀನ್ ಯಾವತ್ತಿದ್ರು ಹೆಂಗೆ ಪಂಪ ಕನ್ನಡಕ್ಕೆ ಸತ್ಕವಿ ಓರ್ವನೇ ಪಂಪನಾವಗಂ ಅಂತಾರಲ್ಲ, ಯಾವತ್ತಿಗೂ ಪಂಪನೇ ಹೆಂಗೆ ಸತ್ಕವಿಯೋ ಹಂಗೆ ನೀನ್ ಆವಗಂ ನಿತ್ಯ ಚಕ್ರವರ್ತಿ ನೀನು ಅಂತ ಹೇಳ್ತಾ ಇದ್ದಾನೆ. ನೀನಾವಗಂ ಚಕ್ರವರ್ತಿ. ಯುಗ ಪುರುಷ ನೀನೈತಂದ ಕಜ್ಜಮೇನ್, what can I do for you, ಏನಕ್ಕೆ ಬಂದ್ರಿ ಅಂತ ಕೇಳ್ದ. ಏನ್ ನಾಳ್ಕೆ ಕೊನೆಗಂಡು ದಿಂದಿಗೆ ನಿನ್ನಾಣತಿಯನ್ ಪಡೆದು ಬೀಳ್ಗೊಳೆ ಬಂದಿಹೆನ್. ಅದರ್ಕೆನ್ನೆನ್ ಕೇಳುವುದು ಪಾಂಡವರಿರ್ಪರ್ ಧರ್ಮರಾಯನಿರ್ಪನ್ ಆ ಕೃಷ್ಣನಿರ್ದಪನ್. ಅದರ್ಕೆನ್ನನೇನ್ ಕೇಳುವುದು ಪಾಂಡವರಿರ್ಪರ್ ಧರ್ಮರಾಯನಿರ್ಪನ್ ಆ ಕೃಷ್ಣನಿರ್ಪದನ್. ಈಗವರುಗಳಲ್ತೆ ಚಕ್ರವರ್ತಿಗಳ್. ಇವರೆಲ್ಲ ಅವರಲ್ಲ, ನಾನ್ ಬಿದ್ದಿದ್ದೇನಲ್ಲಿ ಮಶಾಣದಲ್ಲಿ ಕಾಲ್ ಮುರ್ಕೊಂಡು, ನನ್ನನ್ನು ಕೇಳ್ತಾ ಇದೆಯಲ್ಲಪ್ಪ, ಮುಗೀತು ಡ್ಯೂಟಿ ಹೋಯ್ತೀನಿ ಅಂತ. ಕೃಷ್ಣ ಅವನೇ, ಧರ್ಮರಾಯ ಅವನೇ, ಪಾಂಡವರವರೇ ಅಂದ್ರೆ ದ್ವಾಪರ ಹೇಳ್ತಾನೆ, ನೀನಿರ್ಪೆನ್ನವರಂ ಮಿಕ್ಕವರ್ ಸಾರ್ವಭೌಮರೆಂತಪ್ಪರ್. ನೀನಿರ್ಬೇಕಾದ್ರೆ ಬಾಕಿಯವರು ಇರು, ಬಾಕಿ ಸಾರ್ವಭೌಮರು ಯಾರಿರಕ್ ಸಾಧ್ಯ? ನೀನಿರುವ ಭೂಮಿಯಲ್ಲಿ ಬೇರೆ ಸಾರ್ವಭೌಮರಿರುವುದಕ್ಕೆ ಸಾಧ್ಯವೇ? ಎನಗೆ ನೀನೇ ಸಾರ್ವಭೌಮಂ, ಎನಗೆ ನೀನೇ ಚಕ್ರವರ್ತಿ, ನೀನೆನಗಿನ್ನುಂ ಕೌರವ ಕುಲೇಂದ್ರನ್. ಈಗಲೂ ನೀನ್ ನನಗೆ ಕೌರವ ಕುಲೇಂದ್ರನೇ. ಬದುಕಿದ್ರೆ ಹಿಂಗ್ ಬಾಳ್ಬೇಕಂತೆ. ಯುಗ ಪುರುಷನೇ ಬಂದು ನೀನಿರ್ಬೇಕಾದ್ರೆ ಇನ್ನೊಬ್ಬ ಸಾಧ್ಯವೇ ಇಲ್ಲ. ಎನಗೆ ನೀನೇ ಸಾರ್ವಭೌಮಂ, ಎನಗೆ ನೀನೇ ಚಕ್ರವರ್ತಿ, ನೀನೆನಗಿನ್ನುಂ ಕೌರವ ಕುಲೇಂದ್ರನ್ ಬೀಳ್ಗೊಳುವೆನ್ ದಯಪಾಲಿಸಾಜ್ಞೈ ಆಗಳಿಯೇ ಕಲಿಗಿತ್ತನಧಿಕಾರಮಂ ಪೋಗಿ ಬರಲೇನ್. ಕಲಿಗೆ ಕೊಟ್ಟಾಯ್ತು ಅಧಿಕಾರವನ್ನ, ನಾನು ಹೋಗಿ ಬರ್ತೀನಿ, ಅವ್ರ ಪರ್ಮಿಷನ್ ಏನು ಬೇಡ, ನಿನ್ ಪರ್ಮಿಷನ್ನೇ ಸಾಕು. ಪೋಗಿ ಬಾ ದ್ವಾಪರ ದೇವ, ಆನುಂ ಪೋಗಿ ಬರ್ಪೆನ್. ಅಂತಕ್ಕೆ ನಾವಿರ್ವರಿನ್ನೊಮ್ಮೆ ಸೇರುವಂ. ಆಗ್ಲಿ, ಮತ್ತೆ ಇನ್ಯಾವತ್ತಾದ್ರೂ ಸೇರುವ ಇನ್ನೊಂದು ಯುಗದಲ್ಲಿ. ಚರ್ಚಿಲ್ ಆಗೋ, ಗಾಂಧಿ ಆಗೋ, ಸುಭಾಷ್ ಚಂದ್ರ ಬೋಸ್ ಆಗೋ, ಇನ್ಯಾರಾದರೂ ಆಗಿ ಮುಂದಿನ ಯುಗದಲ್ಲಿ ಸಿಗುವ. ಜೆಲೆನ್ಸ್ಕಿ ಆಗೋ, ಪುಟಿನ್ ಆಗೋ, ಮೋದಿ ಆಗೋ, ಯಾವ ಥರದಲ್ಲಾರು ಸೇರುವ. ಅಂತಲ್ಲದಿನ್ನೇನ್ ನಾಮೆಲ್ಲರಂ ಮರಳಿ ಬರಲ್ಕೆಂದೇ ಪೋದಪರ್.
ಸ್ವಲ್ಪ ಹೊತ್ತು ಮೌನವಾಗಿದ್ದು ಉದ್ರೇಕದಿಂದ, ಧರ್ಮಂ ಅಧರ್ಮಂ, ಧರ್ಮಿಗಳಾರ್ ಅಧರ್ಮಿಗಳಾರ್, ಆಹಾ, ಧರ್ಮ ಸಂಸ್ಥಾಪಕನಲ್ತೆ ಆ ಕೃಷ್ಣನ್, ಧರ್ಮಕ್ಕೆ ಬೆಂಗೊಟ್ಟು ಪೊರೆದನಲ್ತೆ ಆ ಕೃಷ್ಣನ್, ಆ ಬಡಗೋಪನ್, ಪಚ್ಚಪಸಿಯ ತುರುಕಾರನ್, ಅಸಂಸ್ಕೃತಂ ಅನಾಗರಿಕನ್ ಇರ್ಕೆ, ನಾನೆಂತುಂ ಅರಗುಲಿ ಇರ್ಕೆ. ನಾನೇನೋ ತಿಳಿಯದವನು, ದುರಹಂಕಾರಿ, ಅಜ್ಞಾನಿ. ಪಾಂಡವರು, ನಾನಂತೂ ಅಧರ್ಮ ಮಾಡ್ಬಿಟ್ಟೆ, ಅಹಂಕಾರಿ, ಅಲ್ಪವಿದ್ಯೆ ನನಗೆ. ಪಾಂಡವರು ಅದಾವ ಧರ್ಮಮಂ ಪಿಡಿದರು, ಮುದುಕ ಭೀಷ್ಮನನ್ ಬೇಡಿಕೊಂದರ್, ಒಳಸಂಚುಗಳನ್ನಡಿಸಿ ಕಡೆಗಾಣಿಚಿದರ್, ಎಮ್ಮೆಲ್ಲರ್ಗೆ ಮಾಚಾರ್ಯನ್ ಆ ದ್ರೋಣನನ್ ಛದ್ಮನೆಯಿಂದ ಪರಲೋಕ ಕಟ್ಟಿದರು. ನಾನೇನೋ ಅಧರ್ಮಿ ಹಂಗೆ ಸಾಯ್ತಾ ಇದ್ದೀನಿ, ಆದ್ರೆ ಪಾಂಡವರು ಯಾವ ಧರ್ಮ ಹಿಡಿದ್ರಪ್ಪ? ಮುದುಕನನ್ನ ಬೇಡಿ ಕೊಂದ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ ಕೊಂದ್ರು. ನಮ್ಮೆಲ್ಲರಿಗೂ ಆಚಾರ್ಯ ಇದ್ದ ದ್ರೋಣ, ಅವನನ್ನ ಸುಳ್ಳೇಳಿ ಪರಲೋಕ ಕಟ್ಟಿದ್ರು. ಕರ್ಣನನ್ ಮರುಗುತ್ತಾನೆ, ಆ ನನ್ನ ನೆಚ್ಚಿನ ಕರ್ಣನನ್, ಬರ್ದಿಲುರಂ ಪೂಜಿಸುವ ಆ ಸೂರ್ಯಪುತ್ರನನ್ ಕಂಡಂತೆ ಕಣ್ಣೆದುರೊಳೆ ಕೈತವದಿ ಕೊಂದರ್. ಬರ್ದಿಲರುಂ ಪೂಜಿಸುವ ಆ ಸೂರ್ಯಪುತ್ರನನ್ ಕಂಡಂತೆ ಕಣ್ಣೆದುರೊಳೆ ಕೈತವದಿ ಕೊಂದರ್. ಓಹೋ, ದೇವತೆಗಳೂ ಪೂಜಿಸುತ್ತಿದ್ದಂತಹ ಮಹಾ ಸೂರ್ಯಪುತ್ರನನ್ನ ನಮ್ಮ ಕಣ್ಮುಂದೆಯೇ ಮೋಸ ಮಾಡಿ ಕೊಂದ್ಬಿಟ್ರು. ಎನ್ನಮಂ ಮಲ್ಲಗಾಳಕಕ್ಕೆ ತಗದ ರೀತಿಯೊಳೆ ತೊಡೆಯಂ ಪೊಯ್ದ ಕೆಡಪಿದರು. ಮಲ್ಲಗಾಳಗದಲ್ಲಿ ತೊಡೆಯನ್ನು ಒಡೆಯುವಂಗಿಲ್ವಂತೆ, ಆದರೂ ನನ್ನ ತೊಡೆಯನ್ನು ಒಡೆದು ಕೆಡವಿದರು. ಇವರೆಲ್ಲರಂ ಧರ್ಮಿಗಳ್, ನಾನೋರ್ವನ್ ಅಧರ್ಮಿ. ಇದೆಲ್ಲವಂ ಆ ಕೃಷ್ಣನ ಕುಹಕ. ಕೈತವದ ಶಿಕ್ಷಾಗುರುವಲ್ತೆ ಆತನ್. ಕೋಪದಿಂದ ಏಲವೋ ಕೃಷ್ಣ.
ಕೃಷ್ಣನು ಪಕ್ಕನೆ ಪ್ರತ್ಯಕ್ಷ.
ರಾಜೇಂದ್ರ ಬಂದೆನಿದೋ. ಕೌರವನು ನಸು ತಲೆ ಎತ್ತಿ ನೋಡಿ ಸಂಶಯದ ದೃಷ್ಟಿಯನ್ನು ಬೀರಿ, ನೀನಾರೈ, ನೀನೀಗಳೇ ಕರೆದ ಕೃಷ್ಣನ್? ಕೌರವನ ಮುಖ ವಿಕಟ ಕರ್ಕಶವಾಗುತ್ತದೆ. ಔಡುಗಚ್ಚುತ್ತಾನೆ, ಬುಸುಗುಡುತ್ತಾನೆ, ಸರ್ಪ ಹೆಡೆಯೆತ್ತುವಂತೆ ಅರ್ಧ ಮೇಲೆದ್ದು ಕೈ ಮೇಲೆ ಒರಗುತ್ತಾನೆ. ಆರೋ ಕರೆದವರ್ ನಿನ್ನನ್? ಎನ್ನಿ ಕೀಳ್ದೆಸೆಯಂ ಕಂಡು ನಗಲ್ಕೈ ತಂದೇಂ ನಗಲಿಕ್ಕೆ ಬಂದೆಯೇನ್ ಅಂತ ಕೇಳ್ತಾವನೆ. ಇಂಥ ಕೀಳು ಸ್ಥಿತಿಯನ್ನ ನೋಡಿ ನಗಬೇಕು ಅನ್ಕೊಂಡ್ ಬಂದಿದ್ಯಾ? ಕೃಷ್ಣ ಮುಗುಳ್ನಗೆಯಿಂದ, ಕೌರವೇಂದ್ರ, ನೀನೆನ್ನ ಪೆಸರನ್ ಕೂಗಿ ಕರೆದೆಯಲ್ತೆ, ನೀನೇ ಕರೆದಲ್ಲಪ್ಪ ನನ್ನ ಹೆಸರನ್ನ.
ಕೂಗಿದನೋ ಕರೆದನಲ್ತು. ಕೂಗುದ್ದು ಕರೆದದ್ದಲ್ಲ, ಕೂಗುದ್ಕೋ ಕರೆದದ್ಕೋ ಡಿಫ್ರೆನ್ಸ್ ಇದೆ, ಮೈಂಡ್ it. ಬೈದದ್ದನ್ನ ಹೊಗಳಿದ್ರು ಅಂದ್ಬಿಡ್ಬಾರ್ದು. ಎಲ್ಲ ಮೋದಿ ಥರನೇ ಆಡ್ತೀರಿ ಅಂತ ಅವನು ಕೌರವ. ಕೂಗಿದೆನೋ ಕರೆದನಲ್ತು, ನೀನ್ಗೈದ ಕಪಟಮಂ ನೆನೆನೆದು ಸಿಗ್ಗಿನಂ ಹೊಡೆಯುರೀಂ. ಕೂಗಿದೆನೋ ಕರೆದನಲ್ತು, ಕೃಪಾಕರ ಮುರಾರಿ ಕರುಣಾಸಾಗರ ಬಾ ಪೊರೆಯೈ ಎಂದೀ ಮಹಾನುಭಾವನನ್ ಮೊರೆದು ಕರೆದನಲ್ತು. ಬಂದ ಬಟ್ಟೆಯೊಳೆ ಮರುಳು. ತೊಲಗಿಲ್ಲಿಂ ನೀಚ ನಿಲ್ಲದಿರ್ ನನ್ನೆದುರು ತೊಲಗೋ ಕಣ್ಬೇನೆ ಬರ್ಕು. ನಿನ್ನ ಕೃಷ್ಣ ಕೃಪಾಕರ ಮುರಾರಿ ಬಪ್ಪ ಕಾಪಾಡು ಅಂತೆಲ್ಲ ಕರೆದದ್ದು, ಕೃಷ್ಣ ಅಂತ ಕರೆದದ್ದು, ಕೂಗುದ್ದು, ನಾನು ಗರ್ಜಿಸುದ್ದು. ಹೋಗು ಬಂದಾರಿಲ್ಲೇ ಮರ್ಯಾದೆಯಿಂದ. ಸಾವಧಾನಂ ಚಕ್ರವರ್ತಿ ಸಾವಧಾನಂ. ಎಲವೋ ದುರಾತ್ಮ, ಚಕ್ರವರ್ತಿ ಎಂದೆನ್ನ ಹಂಗಿಪೆಯೇನ್, ಎನ್ನ ಚಕ್ರಾಧಿಪತ್ಯಂ ಪಾಳ್ಗೈದ ಕೇಡಿಗನ್ ನೀನಲ್ತೆ. ನನಗಿನ್ನೂ ಕೋಪ ಬರ್ಸಕ್ಕೆ, ನನಗೆ ಉರ್ಸಕ್ಕೆ ನೀನು ಚಕ್ರವರ್ತಿ ಅಂತ ಇದೀಯಾ? ನೀನೇ ಅಲ್ವೇ ನನ್ನ ಚಕ್ರಾಧಿಪತ್ಯವನ್ನು ಹಾಳು ಮಾಡಿದವನು. ರಾಜೇಂದ್ರ, ಪಾಳ್ಗೈದ ಕೇಡಿಗನ್ ನಾನಲ್ತು, ನೀನೇ ನಿನ್ನಂ ಕೇಡಿಗೀಡು ಮಾಡಿದೆಯಲ್ತೆ. ಮಚ್ಚರದಿ ಪಾಂಡುಸುತರಂ ಜೂಜಿನ ವ್ಯಾಜ್ಯದಿಂ ಮೋಸದಿಂದಡವಿಗಟ್ಟಿದ ಪಾಪಿ ನಾನಲ್ತು. ದ್ರೌಪದಿಯ ಮಾನಮಂ ರಾಜಸಭೆಯೊಳ್ ನೆರೆದ ಮಹಾಜನಗಳ್ ಎದುರಿನೊಳೆ ಭಂಗಿಸಿ ಧರ್ಮಮನ್ ಕೆಣಕಿದವ ನಾನಲ್ತು. ಪಾಂಡುಸುತರಿಗೆ ನೆಲಮಂ ಕೊಡು ಎಂದು ನಾನ್ ಬಂದು ಬೇಡುವೊಡೆ ಕಿವುಡುಗೇಳ್ದು ಹಿರಿಯರೊನ್ನುಡಿಗಳಂ ಕಡೆಗಣ್ಚಿ ಸಮರಮಂ ಪೊತ್ತಿಸಿದವನ್ ನಾನಲ್ತು, ನೀನೇ ಕಾರಣಮನ್. ಪಾಂಡವರನ್ನ ಜೂಜಿಗೆ ಕರೆದದ್ದು ನೀನು, ಮೋಸ ಮಾಡಿದವನ್ ನೀನು, ದ್ರೌಪದಿಯ ಮಾನಭಂಗ ಮಾಡಿದವನ್ ನಾನಲ್ಲ, ಧರ್ಮವನ್ನ ಕೆಣಕಿದವನು ನಾನಲ್ಲ. ಪಾಂಡವರಿಗೆ ನೆಲವನ್ನ ಕೊಡುವಂತ ನಾನು ಕೇಳಿದಾಗ ಹಿರಿಯರ ಮಾತಿಗೂ ಬೆಲೆ ಕೊಡದೆ ಯುದ್ಧಕ್ಕೆ ಅಣಿಯಾದವನು ನೀನೇ ಅಲ್ವೇ? ಸಮರಮಂ ಪೊತ್ತಿಸಿದವನ್ ನಾನಲ್ತು, ನೀನೇ ಕಾರಣಂ. ನಿನ್ನಿಂದಲೇ ಈ ಕುರುಕ್ಷೇತ್ರ ರಣರಂಗಂ ನೋಡೀಗಳೆಂತು ರುದ್ರಭೂಮಿಯಾಗಿರ್ಪುದು. ನಿನ್ನಿಂದಲೇ ಕರ್ಣ ಭೀಷ್ಮ ದ್ರೋಣಾದಿಗಳ್ ದ್ವಾಪರಾಯುಗದ ಅನರ್ಘ್ಯ ರತ್ನಗಳಂ ನುಚ್ಚೆಳ್ದು ಪೋಗಿರ್ಪವೈಸೆ. ಅನರ್ಘ್ಯ ರತ್ನಗಳು ನುಚ್ಚು ನೂರಾಗೋಗಿವೆ ನಿನ್ನಿಂದಲೇ ಅಲ್ವೇ? ಉಕ್ಕುವ ಸಿಟ್ಟಿನಿಂದ ಏ ಮಾರಿ ಮಾಯಾವಿ, ಎಲವೋ ಕೊಲೆಪಾತಕ ರಣರಕ್ತ ರಾಕ್ಷಸ ಗಳಪದಿರ್ ಎನ್ನೆದುರೆ ತಿಕ್ತ ವಾಕ್ಯಂಗಳಂ. ಎಲವೋ ಮಸಣಗಾಹಿ, ನಾನಲ್ತೆ ಕೊಂದವನ್?
ನಾನಲ್ತೆ ಪೆರ್ಮಡೆಯ ಬೀರರ್ಗಳಂ ತಿಂದ ಪೆಣದಿನಿ ಇರ್ಕೆಲದ ಸುಭಟರ್ಗಳೆಲ್ಲರಂ. ಎರಡೂ ಕಡೆಯ ಮಹಾವೀರರನ್ನ ಹಸುವೀಂಟಿ ಸುಡುಗಾಡಿಗೈದವನ್ ನಾನಲ್ತೆ. ನಾನೇ ಎರಡೂ ಕಡೆಯವರನ್ನು ಕೊಂದವನು, ನಾನೇ ಮೋಸ ಮಾಡಿ ಯುದ್ಧವನ್ನು ಗೆಲ್ಲಬೇಕು ಅಂತ ಬಂದವನು. ಏ ಹುಟ್ಟು ನೆತ್ತರುಣಿ, ಹುಟ್ಟು ನೆತ್ತರುಣಿ ಅಂದ್ರೆ ಕೋಪ ಬಂದಿರೋದಕ್ಕೆ ಬೈತಾ ನೋಡೋನು. ಹುಟ್ಟು ಕಳ್ಳ ಅಂತಾರಲ್ಲ, ಹುಟ್ಟು ರಾಕ್ಷಸ ಅಂತಾರಲ್ಲ, ಹಂಗೆ ಹುಟ್ಟನೆ ನಿನ್ಗೆ ರಕ್ತ ಬೇಕು ಅನ್ಕ ಬಂದಿರೋನ್ ನೀನು. ಯಾರೋ ಇವಳು ಬರ್ತಾಳಲ್ಲ ರಾಕ್ಷಸಿ, ಎದೆ ಹಾಲು ಕುಡ್ಸಕ್ಕೆ, ಚಿಕ್ಕದ್ರಲ್ಲೇ ಅಷ್ಟೊಂದು ರಕ್ತ ಕುಡ್ದಿರೋನ್ ನೀನು.
ಪೂತನಿ.
ಪೂತನಿಯ ರಕ್ತವನ್ನ ಕುಡ್ದವನು, ಅದಕ್ಕೆ ಹುಟ್ಟು ನೆತ್ತರುಣಿ ಅಂತ ಬೈತಾವನೆ. ನೀನಂದು ವಿದುರನ ಬೇಡಿ ನಿಂದೆನ್ನ ಆಸ್ಥಾನ ಕೈ ತಂದಾಗಳೇ ಪಜ್ಜೆ ಪಜ್ಜೆಗುಂ ಸೂಡುಗಳ ನುಟ್ಟಿ ಮಸಣಮಂಗೈಯಲ್ತೆ ಬಂದೆಯಲ್ತೆ. ಅವತ್ ನೀನು ವಿದುರನ್ ಜೊತೆ ಬಂದಲ್ಲಪ್ಪ ಆ ಸ್ಥಾನಕ್ಕೆ ನಾಟಕ ಆಡ್ಕೊಂಡು ಹೆಜ್ಜೆ ಹೆಜ್ಜೆಗೂ ನೀನು ತಂತ್ರವನ್ನ ಮಾಡಿ ಮಸಣವನ್ನ ಮಾಡುವ ಅನ್ಕೊಂಡ್ ಬಂದೆ ಅಲ್ವೇ. ಕಪಟಮಂ ಮರೆ ಮಾಡಿ ಗಳಪುವೆಯೇ ಎನ್ನೊಡನೆ. ಅದನ್ನೆಲ್ಲ ಮರ್ತವಂತರ ನಾಟಕ ಆಡ್ಕೊಂಡು ಈಗ ನನ್ನೇ ಬೈತಾ ಇದೀಯಾ ಬುಸುಗುಟ್ಟುತ್ತಾನೆ ಕೃಷ್ಣ ಗಂಭೀರವಾಗಿ ತನ್ನಲ್ಲಿಯೇ. ಸಾಲ್ಗುಮಿ ಆಟಂ ಕನಸೊಡೆವ ಪೊಳ್ತು ಬಳಿಸಾರಿರ್ಪುದು ಮಾಯಾಮೋಹಂ ಎನಿತು ಕುರುಡುಗೈವುದು ಜಗಮಂ. ಕೃಷ್ಣನ್ಗೆ ಸಾಕು, ಇನ್ನೆಷ್ಟು ಕಿತ್ತಾಡೋದು ನಾವು, ಇವನಿಗೆ ತನ್ನ ಭ್ರಾಂತಿಯಿಂದ ಹೊರಗೆ ತರೋಣ, ಆಟ ಸಾಕು ಇದು. ಕನಸನ್ನು ಒಡೆಯುವ ಪೊಳ್ತು ಬಳಿಸಾರಿರ್ಪುದು, ಕನಸನ್ನು ಒಡೆಯುವ ಸಮಯ ಬಂದಿದೆ. ಈ ಮಾಯಾಮೋಹ ಎಷ್ಟು ಕುರುಡು ಮಾಡುತ್ತೆ ಜಗತ್ತನ್ನ ಅಲ್ವಾ? ಪಿಕ್ಚರ್ ನೋಡ್ತಾ ಇದ್ರೆ ನಾವೇ ಹೀರೋಗಳಾಗಿ ಹೋಗಿರ್ತೀವಿ. ಹೀರೋಯಿನ್ ಪಟಾಯಿಸ್ಕೊಂಡ್ಬಿಟ್ರೆ ನಮಗೇ ಬಿದ್ಲೇನೋ ಹೀರೋಯಿನ್ ಅನ್ನಿಸ್ತಾ ಇರ್ತದೆ. ಮನೆಯಲ್ಲಿ ಮಿಸ್ಸಸ್ ಬೇಜಾರ್ ಮಾಡ್ಕತ್ತವ್ರೇ ಅಂತ ಗೊತ್ತಾಯ್ತಾ ಅಂತ ನೆನಪೂ ಆಯ್ತಾ ಇರೋದಿಲ್ಲ. ಕೌರವನನ್ನು ನಟ್ಟ ನೋಟದಿಂದ ದುರದುರನೆ ನೋಡಿ ಎರಡು ಹೆಜ್ಜೆ ಮುಂಬರಿದು ಶಕ್ತಿಯನ್ನು ಸೂಸುವ ದಿವ್ಯವಾಣಿಯಿಂದ ಹೇಳುತ್ತಾನೆ, ವೀರ ಕೌರವ, ತತ್ವಜ್ಞಾನಿ ಕೌರವ, ಸಾಲ್ಗುಮಿ ಅಭಿನಯಂ ಹೊಂಗನಸ ನೊಡೆದೇಳ್, ಎಚ್ಚೆತ್ತು ಕಣ್ದೆರೆದು ನೋಡು, ನೋಡೈ ಆಟಮಂ ಮರವೇನ್ ಮೂಡರಂತೆ. ನಾವೆಲ್ಲ ಇಲ್ಲೊಂದು ಆಟ ಆಡುವುದಕ್ಕೆ ಬಂದಿರುವುದು, ನೋಡು, ಗಮನಿಸು, ಕಣ್ದೆರೆದು ನೋಡು ಅಂತ ಹೇಳ್ತಾ ಇದ್ದಾನೆ. ಸಾಮಾನ್ಯ ಗುರುಗಳ ಶಕ್ತಿದಾಯಕ ಮಂತ್ರೋಪದೇಶದಿಂದ ಮಾಯೆಯ ಸ್ವಪ್ನ ಒಡೆದು ಜ್ಞಾನೋದಯವಾಗುತ್ತದೆ ಎಂದ ಮೇಲೆ ಸರ್ವ ಜಗದ್ಗುರುವಾದ ಭಗವಾನ್ ಶ್ರೀಕೃಷ್ಣನ ಅಧಿಕಾರಿಯುತವಾದ ಮಂತ್ರವಾಣಿಯಿಂದ ಆಸನ್ನ ವಿಮೋಚನನಾದ ಕೌರವನ ಸುವರ್ಣ ಸ್ವಪ್ನ ಜಲಬುದ್ಬುದದಂತೆ ಸಿಡಿಯೊಡೆಯುತ್ತದೆ. ಇದ್ದಕ್ಕಿದ್ದ ಹಾಗೆ ಕೌರವನ ಮುಖದಲ್ಲಿ ಶಾಂತಿ ಮೈದೋರುತ್ತದೆ. ಮುಗುಳ್ನಗೆ ಸುಳಿದಾಡುತ್ತದೆ, ಕಣ್ಣರಳುತ್ತದೆ. ನೀಳವಾಗಿ ನಿಟ್ಟುಸಿರೆಳೆದು ಪ್ರಸನ್ನಚಿತ್ತನಾಗಿ ಶ್ರೀಕೃಷ್ಣನನ್ನು ನೋಡುತ್ತಾನೆ. ಶ್ರೀಕೃಷ್ಣನೂ ಮುಗುಳ್ನಗುತ್ತಾನೆ. ಸೂತ್ರಧಾರನು ಕಥಾನಾಯಕನು ನಾಟಕರಂಗದಿಂದ ನೈಪಥ್ಯ ಮಂದಿರಕ್ಕೆ ಬಂದಂತಾಗುತ್ತದೆ. ಸೊ ಅವನಿಗೆ ಓಹೋ, ಇದು ಕುರುಕ್ಷೇತ್ರ ನಾಟಕರಂಗ ಅನ್ನುವುದು ಪಾತ್ರಧಾರಿಗೆ ಗೊತ್ತಾಗುತ್ತದೆ. ಆಗ ಕೃಷ್ಣ ಹೇಳ್ತಾನೆ, ಸ್ವರ್ಣ ಸ್ವಪ್ನವನ್ನೊಡೆದೆಯ ಕೌರವೇಂದ್ರ. ಕೌರವ ಹಸನ್ಮುಖಿಯಾಗಿ, ಜಗದ್ಗುರು, ನಿನ್ನ ಮಂತ್ರಾಘಾತದಿಂದೊಡೆದುದಾ ಸ್ವಪ್ನಂ. ಕಮಲಾಕ್ಷ, ಸ್ವರ್ಣ ಸ್ವಪ್ನಮಾದೊಡೆಂ ಏನ್ ಭಯಂಕರ ಸ್ವಪ್ನಂ. ಸೂತ್ರಧಾರ, ನಾನಿನ್ನ ಪಾತ್ರಮಂ ನೇರಮಾಗ್ ಅಭಿನಯಿಸಿ ತೋರ್ದೆನೇನ್? ಮೇಣ್ ಅದರೊಳೇನಾದರೂ ತಪ್ಪಿದನು? ನಾನು ನನ್ನ ಪಾತ್ರವನ್ನ ಚೆನ್ನಾಗಿ ಮಾಡದ್ನಾ? ಕೌರವ ಕೇಳ್ತಾ ಇದ್ದಾನೆ ಸೂತ್ರಧಾರನ್ನ, ನಾಟಕದ ಮೇಷ್ಟ್ರನ್ನ. ಹೆಂಗಿತ್ತು, ಸುಮಾರಾಗಿ ಮಾಡದ್ನಾ, ಚೆನ್ನಾಗಿ ಮಾಡದ್ನಾ, ಏನಾದ್ರು ತಪ್ಪು ಮಾಡದ್ನಾ ಅಂತ. ನಟರೊಳ್ ನಟನೆಂದೊಡೆ ನೀನಲ್ತೆ ಕೌರವ, ನಿನ್ನವಲಾರುಂ ಅಭಿನಯದ ಚತುರರಿಲ್ಲ. ಏನ್ ಅಭಿನಯಮಂ, ನಿನ್ ಅಭಿನಯಕ್ಕೆ ನಾನೇ ಮಾರು ಹೋದೆನು. ನಿನ್ನ ಬಿಟ್ರೆ ಇನ್ಯಾರಯ್ಯ? ನೀನೇ ಕಮಲ್ ಹಾಸನ್, ನೀನೇ ಡಾಕ್ಟರ್ ರಾಜ್ಕುಮಾರ್, ನೀನೇ ಅಮಿತಾಬ್ ಬಚ್ಚನ್. ನೀನಿರುವಾಗ ಇನ್ಯಾರಾದ್ರೂ ನಿನ್ಗಿಂತ ಚೆನ್ನಾಗಿ ಮಾಡಕ್ ಸಾಧ್ಯವೇ? ನಾನೇ ಮಾರು ಹೋದೆ ನಿನ್ನ ಅಭಿನಯಕ್ಕೆ. ಅದಕ್ಕೆ ಕೌರವ ತಕ್ಷಣ ಏನ್ ಯೋಚನೆ ಮಾಡ್ತಾವನೆ, ಕರ್ಣನ ಅಭಿನಯವೇನೆಂಬೆ ಬಲು ಸೊಗಸಲ್ತೆ. ಕರ್ಣ ಹೆಂಗ್ ಮಾಡ್ದ ಆಕ್ಟಿಂಗು, ಚೆನ್ನಾಗಿ ಮಾಡದ್ನೆ, ಚೆನ್ನಾಗಿತ್ತಲ್ವೇ? ನಿನಗೆರಡನೆಯವನಾತನ್. ಆ ದಿನಂ ಕಡೆಯ ಕಾಳಗದೊಳ್ ತನ್ನನ್ ತಾನೇ ಮೀರ್ದನವನ್. ನೋಡಿ ನೋಡುತ್ತೆ ನಾನ್ ಬಲು ಹಿಗ್ಗಿದೆನ್. ನಿನ್ ಬಿಟ್ರೆ ಅವನೇ ಸೆಕೆಂಡ್ ರ್ಯಾಂಕ್ ಅವನ್ಗೇನೆ. ಅದರಲ್ಲೂ ಕೊನೆಯ ದಿನ ಇದೆಯಲ್ಲ, ಆ ಕಾಳಗದಲ್ಲಂತೂ ತನ್ನನ್ನ ತಾನೇ ಮೀರ್ಬಿಟ್ಟ. ನಾನು ಯುದ್ಧರಂಗದಲ್ಲಿ ನೋಡ್ತಾ ನಾನೇ ಹಿಗ್ಗಿಬಿಟ್ಟೆ. ನೀನ್ ಕಲಾಕೋವಿದನಲ್ತೆ, ವಿಶ್ವಕವಿಯಲ್ತೆ. ಮೇಲೆ ನೋಡಿ ಸ್ವಲ್ಪ ಆಶ್ಚರ್ಯದಿಂದ ಭಗವನ್, ಎತ್ತಪೋದುದು ಆ ತಾರಾ ಪರಿಶೋಭಿತ ನೀಲಾಕಾಶಂ. ಸುತ್ತ ನೋಡಿ ಸ್ಮಶಾನಮಾಗಿರ್ದ ಆ ಕುರುಕ್ಷೇತ್ರ ರಣರಂಗಮೆಲ್ಲಿ? ಕಿವಿಗೊಟ್ಟು ಆಲಿಸಿ ಕಿವಿ ಬಿರಿಯುವಂತೇಳುತ್ತಿರ್ದ ಆಕ್ರಂದನ ಧ್ವನಿಗಳೆಲ್ಲಿ? ಕೃಷ್ಣ ಹಸಿತವದನನಾಗಿ, ಕನಸೊಡೆದ ಮೇಲೆ ಅದರೊಳೇನಿಹುದು ಕೌರವ? ಅದೆಲ್ಲಂ ಸವಿಸುಳ್ಳಿನಿಂ ಕೆತ್ತಿರುವ ಪುಸಿಸೊನ್ನೆಯಲ್ತೆ. ಅದೋ ಪರದೆಯೊಳಗೆ ಸಂಜೆಯ ದಾರಿ ತೋರಿಸು ಎಂಬ ದನಿಯಾಗುತ್ತದೆ. ಅದೋ ಗಾಂಧಾರಿ ಧೃತರಾಷ್ಟ್ರರ್ ಸಂಜೆಯನೊಡಗೂಡಿ ಬರುತಿರ್ಪರೀಯೆಡೆಗೆ. ನಾಟಕಮಂ ನೇರವಾಗಿ ಕೊನೆಗಾಣ್ಚು, ನಾ ಪೋಗಿ ಬರ್ಪೆನ್. ನಡೆಯುತ್ತಾ ಅಲ್ಲಿ ನಿನ್ನನ್ ಮರಳಿ ಕಾಣುವೆನ್. ಅದೃಶ್ಯನಾಗುತ್ತಾನೆ. ಅಷ್ಟರಲ್ಲಿ ಇನ್ನೊಂದು ದೃಶ್ಯದಲ್ಲಿ ಹೊರಟಿದ್ದಂಥ ಸಂಜಯ, ಗಾಂಧಾರಿ, ಧೃತರಾಷ್ಟ್ರ ಅವರೆಲ್ಲ ಬರ್ತಾ ಇದ್ದಾರೆ. ಸೊ ಈ ಕೊನೆ ದೃಶ್ಯವನ್ನ ಮುಗಿಸ್ಬಿಡಪ್ಪ, ನಾನು ಹೋಗಿ ಬರ್ತೀನಿ, ಮತ್ತೆ ನಿನ್ನನ್ನು ಕಾಣ್ತೀನಿ ಅಂತ ಹೇಳಿ ಅದೃಶ್ಯವಾಗ್ತಾನೆ. ಕೌರವನು ಪುನಃ ಮಾಯೆ ಕವಿದು ನೆಲದ ಮೇಲೆ ಬಿದ್ದು ನರಳುತ್ತಾನೆ. ಸಂಜಯ, ಧೃತರಾಷ್ಟ್ರ, ಗಾಂಧಾರಿ, ಭಾನುಮತಿ ಮೊದಲಾದವರು ಬರುತ್ತಾರೆ. ಕೌರವ ಹೊರಳುತ್ತಾ, ಆಹ್ ಏನಪಮಾನಂ, ಅಯ್ಯೋ ಏನೂರ ಭಂಗಂ, ಏನಪಮಾನಂ. ಸಂಜಯ, ಧೃತರಾಷ್ಟ್ರ ನೋಡೀ ಎಡೆಯೊಳೆ ಪೊರಳ್ದು ನೋಯುತಿರ್ಪನ್ ಕುರುಕುಲ ಸಾರ್ವಭೌಮನ್. ಅಪ್ಪ ಮಗು ಎಲ್ಲಿರ್ಪೈ, ಅಯ್ಯೋ ಮಗು, ಅಯ್ಯೋ ಅಯ್ಯೋ ಅಂತ. ಎಲ್ಲರೂ ಕೌರವನ ಮೇಲೆ ಬಿದ್ದು ಗೋಳಾಡುತ್ತಾರೆ. ಆ ಭಯಂಕರವಾದ ಸ್ಮಶಾನ ಮೌನದಲ್ಲಿ ಆ ರೋದನ ಧ್ವನಿ ಕಡಲ ಮೊರೆಯಾಗಿ ಹಬ್ಬುತ್ತದೆ. ಕನಸೊಡೆದ ಮೇಲೆ ಅದರೊಳೇನಿಹುದು ಕೌರವ, ಅದೆಲ್ಲಂ ಸವಿಸುಳ್ಳಿನಿಂ ಕೆತ್ತಿರುವ ಪುಸಿಸೊನ್ನೆಯಲ್ತೆ. ಸವಿಯಾದ ಸುಳ್ಳಿನಿಂದ ಕೆತ್ತಿರುವ ಹುಸಿ ಸೊನ್ನೆ ಅದು ಅಂತ.
ಹುಸಿ ಅಂದ್ರೆ ಮತ್ ಸುಳ್ಳು ಅಂತಾನೆ, ಸುಳ್ಳು ಸೊನ್ನೆ.
ಸವಿ ಸುಳ್ಳು ಕೆತ್ತಿರುವುದು ಯಾವುದರಿಂದ? ಪುಸಿ ಸೊನ್ನೆಯಿಂದ.
ಸರ್, ವಿಜಯ್ ಸರ್, ಈ ನಾವು ಈ ಮಹಾಭಾರತ ಮತ್ತು ರಾಮಾಯಣ ತಗೊಂಡ್ರೆ ನಿಮಗೆ ಮಹಾಭಾರತದಲ್ಲಿ ಹೆಚ್ಚು ಲಾಜಿಕಲಿ ಇದಿದೆ, ಈ ಅಳತೆಗಳು ಇವೆಲ್ಲವೂ ಹೆಚ್ಚು ಲಾಜಿಕಲ್ ಆಗಿದೆ. ಆಯ್ತಾ? ಆ ಪ್ರಶ್ನೆಗಳು ಕಡಿಮೆ ಉಟ್ಕೋತವೆ. ಆಯ್ತಾ? ಪ್ರತಿಯೊಂದಕ್ಕೊಂದು ಲಾಜಿಕ್ ಏನೋ ಕೊಟ್ಟಿರ್ತಾರೆ. ಆಮೇಲೆ ಕೇಳಕ್ಕೂ ಕತೆ ಚೆನ್ನಾಗಿದೆ. ಆಯ್ತಾ? ತುಂಬಾ ಒಳಗೆ ಒಳಗೆ ತುಂಬಾ ಕತೆಗಳು ಬರ್ತವೆ. ಆದ್ರೂ ಕೂಡ ಕವಿಗಳೆಲ್ಲರೂ ಹೆಚ್ಚು ರಾಮಾಯಣವನ್ನೇ ಯಾಕೆ ಇದ್ ಮಾಡಿದ್ದು?
ಗೊತ್ತಿಲ್ಲ. ಅದಕ್ಕೆ ಅಲ್ಲ ತಿಣುಕಿದನು ಪಣಿರಾಯ ರಾಮಾಯಣನ ಕವಿಗಳ ಭಾರದಲ್ಲಿ ಕಾಲಿಡಲು ತೆರಪಿಲ್ಲ ಅಂತ ಅನ್ನೋದು.
ಹೌದು. ಅಲ್ಲ, ಅವನು ಕೂಡ ಮುಂದೆ ರಾಮಾಯಣ ಬರ್ದಿದ್ದಾನಲ್ವಾ?
ಯಾರು? ಕುಮಾರವ್ಯಾಸನ?
ಹೌದು. ಬರ್ದಿಲ್ಲ.
ರಾಮಾಯಣ ಬರದ್ನ ಕುಮಾರ?
ಬರ್ದಿಲ್ವಾ?
ಇಲ್ಲ ಅನ್ಸುತ್ತೆ.
ಓಕೆ, ಮಿಕ್ಕಿದ್ ನಾಳೆ ಓದುವ.
ಭರತ್, ಕೇಳಿದ್ರಲ್ಲ ನೀವು, ಆಯ್ತು, ರಾಮಾಯಣನೇ ಯಾಕೆ ಜಾಸ್ತಿ ಎಳ್ದಾಡ್ಬಿಟ್ಟಿದ್ದಾರೆ ಅಂತ. ಎರಡು ಕಾರಣ. ಇದು ಸಾಹಿತ್ಯ ಸುಮಾರು ಒಂದು 12, 15, 1ನೇ ಶತಮಾನದಿಂದನೂ ಸಾಹಿತ್ಯ ರಚನೆ ಆಗಿದೆ. ಅಂದ್ರೆ ಜೀಸಸ್ ಕ್ರೈಸ್ಟ್ ಬೈಬಲ್ ಕಾಲದಿಂದನೂ ಸಾಹಿತ್ಯ ಇದೆ. ಅದಕ್ಕಿಂತ ಹಿಂದಿಂದು ಅದೇ ಬಾಯಿ ಮಾತು, ಒಂದರಿಂದ ಒಬ್ಬರ ಬಾಯಿಂದ ಇನ್ನೊಬ್ರ ಬಾಯಿಗೆ ನೆನ್ಪಿಟ್ಕೊಳ್ಳೋದ್ರ ಮೂಲಕ ಹಾಕೊಂಡು ಬರ್ತಾ ಇದ್ದಿದ್ದು. ಆ ಟೈಮಲ್ಲೇ ಇವರು ಲಕ್ಷ್ಮೀಪತಿ ಕೋಲಾರ್ ಅವ್ರು ಹೇಳೋದು 3ನೇ ಶತಮಾನ, 2-3ನೇ ಶತಮಾನದಲ್ಲಿ ರಾಮಾಯಣ ಇದಾಗಿರೋದು ಅಂತ. ಅದಕ್ಕಿನ್ನ ಹಿಂದೆ ರಾಮನ ಕತೆ ಅನ್ನೋದು ಇರ್ಲಿಲ್ಲ. ಇದ್ರದ್ದು ಮಿಡ್ಲ್ ಈಸ್ಟ್ ಮತ್ತೆ ವೆಸ್ಟರ್ನ್ ಇದ್ರದ್ದು ಇನ್ಫ್ಲೂಯೆನ್ಸ್ ಎಲ್ಲಾ ಕಡೆ ಬಂದು ಇಲ್ಲಿ ನಮ್ಮಲ್ಲಿ ರಾಮಾಯಣ ಆಗಿದೆ. ಅದೇ ಈಕ್ವಲ್ ಪಾರ್ಟ್ಗಳು, ಈಕ್ವಲ್ ಎಥಿಕ್ಸ್ ಅಥವಾ ಮಾರಲ್ಸ್ ಇರುವಂತ ರಷ್ಯನ್ ಕತೆ, ಮತ್ತೆ ಇರಾನಿಯನ್, ಮಿಡ್ಲ್ ಈಸ್ಟ್ ಎಷ್ಟೊಂದ್ ಕಡೆ ಸಿಮಿಲರ್ ಕತೆ
ಹೌದೌದು.
ಇರುವಂತದ್ದು ಹೇಳಿದಾರಲ್ವಾ. ಅಲ್ಲಿ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಚೌಕಟ್ಟು, ಫ್ರೇಮ್ ವರ್ಕ್ ಅಂತಾರಲ್ಲ, ಆ ಫ್ರೇಮ್ ವರ್ಕ್ಗೆ ರಾಮಾಯಣ ಸೈಕಾಲಜಿಗೆ ಜಾಸ್ತಿ ಕ್ಲೋಸು, ಹ್ಯೂಮನ್ ಸೈಕಾಲಜಿಗೆ, ಮಾನಸಿಕತೆ ಅಂದ್ರೆ ಮನುಷ್ಯನ ಯೋಚನೆಗೆ ಜಾಸ್ತಿ ಕ್ಲೋಸು.
ಹ್ಮ್ ಹ್ಮ್
ಮಹಾಭಾರತ ಪಾಲಿಟಿಕ್ಸು, ಎಕನಾಮಿಕ್ಸು, ವ್ಯವಸ್ಥೆಗೆ ಸಂಬಂಧಿಸಿದಂಗೆ, ಅಂದ್ರೆ ನಾಗರಿಕತೆಗೆ ಸಂಬಂಧಿಸಿದಂಗೆ ಹೆಚ್ಚು ಕ್ಲೋಸು.
ಹ್ಮ್ ಹ್ಮ್
ಅದನ್ನ ಕತೆ ಮಾಡೋದು, ಕಾದಂಬರಿ ಮಾಡೋದು, ನೀವ್ ಹೇಳಿದ್ರಲ್ಲ ಉಪಕಥೆಗಳು ಎಷ್ಟೊಂದಿದೆ ಅಂತ, ಅದಕ್ಕೆ ಒಂದ್ ರೀತಿ ಅನುಕೂಲವಾದ ಚೌಕಟ್ಟು ಮಹಾಭಾರತ. ರಾಮಾಯಣ ಹ್ಯೂಮನ್ ಸೈಕಾಲಜಿಗೆ ಅನುಕೂಲವಾದ ಚೌಕಟ್ಟು. ರಾವಣನ 10 ತಲೆ ನಮ್ಮ 10 ಬೇರೆ ಬೇರೆ ಮನಸ್ಥಿತಿಗಳು ಅನ್ನೋ ಇದ್ರಲ್ಲಿ ಹೇಳೋದು.
ಹ್ಮ್.
ಕಡಿಮೆನೋ ಜಾಸ್ತಿನೋ ಎಲ್ರಲ್ಲೂ ಇರುತ್ತೆ. ತುಂಬಾ ಜಾಸ್ತಿ ಇದು ಶಾಂತ ಗುಣ ಅಥವಾ ಉದಾರ ಗುಣ ಈ ತರದವಿದ್ರೆ ರಾಮನ ಇದು.
ಹ್ಮ್.
ರೌದ್ರ ಅಹಂಕಾರ ಜಾಸ್ತಿ ಇದ್ದು ಉದಾರ ಅಥವಾ ತಾಳ್ಮೆ ಇವು ಕಡಿಮೆ ಇದ್ರೆ ರಾವಣನ ಕಡೆ.
ಬಿಳಿ ಮಲ್ಲೇಸರು ಒಂದ್ ಪ್ರಸಂಗ ಹೇಳಿದ್ರು. ಈ ತಾಳಮದ್ದಳೆಯಲ್ಲಿ ವಾಲಿ ರೋಲು ಬಿಳಿ ಮಲ್ಲೇಸರದಂತೆ, ಆ ರಾಮನ್ ರೋಲ್ದು ಇವನು ರಾಮನ್ ರೋಲು ಬಿಳಿ ಮಲ್ಲೇಸರು, ವಾಲಿ ರೋಲು ಸಂಗಿ. ಅವನು ಇವ್ರನ್ನ ಕೆಣ್ಕಕ್ಕೆ ಆಗ ತಾನೇ ಇದ್ ಕಟ್ಟಿದ್ರಂತೆ, ಬಾಬ್ರಿ ಮಸೀದಿ ಉಣ್ಸಿದ್ರಂತೆ. ಅಯೋಧ್ಯೆಯಲ್ಲಿ ಏನು ಸಮಾಚಾರ ಅನ್ನಂತೆ.
ರಾಮನ್ ರೋಲ್ ಮಾಡಿರೋರ್ಗೆ ಬಿಳಿ ಮಲ್ಲಿಗೆ. ಅದಕ್ಕೆ ಅವ್ರು ಹೇಳಿದ್ರಂತ, ಅಲ್ಲಯ್ಯ ನನ್ನನ್ನ ಸಮಾಚಾರ ಏನು ಅಂತ ಕೇಳ್ತಾ ಇದೆಯಲ್ಲ, ನಾನು 20 ವರ್ಷ ಆಯ್ತು ಅಲ್ಲಿ ಬಿಟ್ಟು, ಅದೇನಾಗಿದೆಯೋ ಗೊತ್ತಿಲ್ಲ, ಆದ್ರೆ ಅದೇನೇ ಆಗಿದ್ರು ನಾನು ವಾಪಸ್ ಹೋದ್ಮೇಲೆ ಸರಿ ಮಾಡ್ತೀನಿ ಅಂದ್ರಂತೆ.
ಅಲ್ಲ ವಿಜಯ್ ಸರ್, ಇದು ಕಾಮನ್. ಈ ತರ ಕೌಂಟರ್ ಕೊಡೋದಿದ್ಯಲ್ಲ ಯಕ್ಷಗಾನದಲ್ಲಿ ಕಾಮನ್. ಅಂದ್ರೆ ನಾಟಕ ಇದ್ದಂಗೆ ಇದೇ ಡೈಲಾಗ್ ಹೊಡಿಬೇಕಂತ ಇಲ್ವಲ್ಲ, ಬುದ್ಧಿವಂತಿಕೆಯಿಂದ ಮಾತಾಡೋದಲ್ವಾ. ಇದ್ರದ್ದು ನಿಮಗೆ ಇನ್ನೊಂದು ಇಲ್ಲಿ ಕಿರುಕಾಡು ಅವರೊಬ್ರು ಇವರಿದ್ದಾರೆ, ಅವ್ರು ರಮೇಶ್ ಸರ್ ಗೊತ್ತ ಅವ್ರ ಹೆಸರು, ಕಲಾವಿದ್ರು.
ಹ್ಮ್
ಮತ್ತೊಬ್ರು ನೇನಾರ್ ಅವರು. ಈ ಕಿರುಕಾಡಿನವರು ಅಂಗದನ್ ವೇಷ ಆಯ್ತಾ, ನೇನಾರ್ನವರು ರಾವಣಂದ ಯಾವ್ದೋ ವೇಷ. ಹಾಗೆ ಅದಕ್ಕೆ ಅಂಗದನ್ ವೇಷ ಹಾಕಿದವ್ರು ಹೇಳಿದ್ರಂತೆ, ನನ್ನನ್ನು ಕಟ್ಟಿ ಹಾಕ್ಲಿಕ್ ನೋಡ್ತೀಯ, ನನ್ನನ್ನು ಕಟ್ಟಿ ಹಾಕ್ಬೇಕಾದ್ರೆ ನೇನಾರು ಮಾರ್ಬೇಕಾದೀತು ಅಂತ.
ಹ್ಮ್.
ಅದಕ್ಕೆ ಇವ್ರು ಹೇಳಿದ್ರಂತೆ, ಕಿರುಕಾಡಿನಿಂದ ಬಂದ ಮರಮಂಗನಲ್ವಾ ನೀನು ಅಂತ, ಮರಿಮಂಗನಲ್ವಾ ನೀನು ಅಂತ. ಹಾಗೆ ನೇನು ಆರ್ ಮಾರ್ಬೇಕಾದೀತು ಅಂತ, ನೇನಾರು ಮಾರ್ಬೇಕಾದೀತು ಅಂತ. ಹಾಗೆ ಈ ತರ ಸುಮಾರು ಇದು ಮಾಡ್ತಾರೆ. ಆಮೇಲೆ ಮಿಜಾರ್ ರನ್ನಪ್ಪ ಅಂತ ಕಾಮಿಡಿ ಇವ್ರಿದ್ರು ಗೊತ್ತಾ, ಅವರು ಸಭೆಯಲ್ಲಿ ಕೂತ ಯಾವ್ದೋ ಒಂದ್ ಹೆಂಗಸನ್ನ ಆ ಕಡೆಗೆ ಸಭೆಯ ಕಡೆಗೆ ಕೈ ತೋರಿಸಿ, ಈ ಬಿಲ್ಲತ್ತಿ ಹುಡುಗಿಯನ್ನು ಯಾರು ಮದುವೆ ಆಗ್ತೀರಿ, ಮುಂದೆ ಬನ್ನಿ ಅಂತ. ಅಂದ್ರೆ ಸೀತಾ ಸ್ವಯಂವರದಲ್ಲಿ ಫುಲ್ ಗಲಾಟೆ ಆಯ್ತಂತೆ. ಅಷ್ಟು ತಗೋಕೆ ಹೇಳಿದ್ರಂತೆ, ನಾನ್ ಆಗಲ್ಲ ಹೇಳಿದ್ದು, ಈ ಬಿಲ್ಲನ್ನು ಎತ್ತಿ ಹುಡುಗಿಯನ್ನು ಯಾರು ಮದುವೆ ಆಗ್ತೀರಿ ಅಂತ, ಈ ಬಿಲ್ಲೆತ್ತಿ ಹುಡುಗಿಯನ್ನು ಯಾರು ಮದುವೆ ಆಗ್ತೀರಿ ಹಂಗೆ ಈ ತರದೆಲ್ಲ ಸುಮಾರು ಮಾಡ್ತಾರೆ.
ಅಲ್ಲ, ಅವ್ನ್ ನೆಕ್ಸ್ಟ್ ಪಾರ್ಟ್ ಮಾಡುವಾಗ ಮುಂದೆ ಕೂರ್ಬಾರ್ದು ಹುಡ್ಗಿರು ಅಂತ, ಏ ಸೈಡ್ ಕೂತ್ಕೊಳ್ರೆ, ನಮ್ ತೋರ್ಸ್ಬಿಟ್ಟು ಏನೇನೋ ಹೇಳ್ಬಿಡ್ತಾನೆ ಇವನು ಅನ್ಕೊಂಡು.